ಹಿಂದೆ ಯಾಕೆ ಬರ್ತಿ? ಮುಂದ್ ಬಂದ್ ಮಾತಾಡಕ್ ಏನ್ ದಾಡಿ ನಿಂಗ?
ನೀ ಹಿಂದಿಂದ ನೋಡಕ್ಕೆ ಮಸ್ತ್ ಕಾಣಿಸ್ತಿ.
ಮತ್ ಮುಂದಿಂದ?
ಮುಂದಿಂದು ಮಸ್ತ.
ಮತ್ ಮುಂದ್ ಬಂದ್ ಮಾತಾಡ. ಹೇಳ, ಯಾಕೆ ಕರ್ದಿದ್ದ?
ನಾನು ಕರೆದಿದ್ದಲ್ಲ, ನೀನೇ ಮೆಸೇಜ್ ಮಾಡಿದ್ದೆ.
ನಾ ಹೇಳಿದ್ದೇನ, ನೀ ಮಾಡಾತಿದ್ದೇನ? ನಿಮ್ಮಪ್ಪ ಅವು ಕರ್ಕೊಂಬ ಅಂತ ಹೇಳಿದ್ನಲ್ಲ ನಾನು, ಮತ್ತೆ ನಂಗೆ ಹೊಳ್ಳ ಮಳ್ಳ ಮೆಸೇಜ್ ಮಾಡಾತಿ?
ಮನ್ಯಾಗ ಈಗ ಸದ್ಯ ಹೇಳೋಕ್ಕಾಗೋದಿಲ್ಲ, ಸ್ವಲ್ಪ ದಿನ ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಹೇಳಿದ್ರಾಯ್ತು.
ಏ, ನಿನ್ನ ಉದ್ದೇಶ ಏನೈತಿ ಹೇಳ.
ನಿನ್ನ ಜೊತೆ ಮಾತಾಡ್ಬೇಕು, ಕೈ ಕೈ ಹಿಡ್ಕೊಂಡು ಅಡ್ಡಾಡ್ಬೇಕು, ನಿನ್ನ ಕಣ್ಣಾಗ ಕಣ್ಣಿಟ್ಟು ನೋಡ್ಬೇಕು, ನಿನ್ನ ಜೊತೆ ಪರ್ಸ್ನಲಾಗಿ ಟೈಮ್ ಸ್ಪೆಂಡ್ ಮಾಡ್ಬೇಕು.
ಅಲ್ಲಲ್ಲ ಮೆತ್ತನ ಮಳ್ಳ, ಲೈಸೆನ್ಸ್ ಇಲ್ದ ಗಾಡಿ ಓಡಿಸ್ಬೇಕಂತ ಮಾಡಿ ಏನ? ನಿನಗ ಆ ಥರ ಆಸೆ ಇದ್ರ ಆ ಥರ ಬೇಜಾನ್ ಹುಡ್ಗ್ಯಾರ ಅದಾರ, ಅವ್ರಿಗೆ ಟ್ರೈ ಮಾಡ. ನಾನು ಆ ಥರ ಹುಡುಗಿ ಅಲ್ಲ ನೋಡ. ಮದುವೆ ಆಗಂಗಿದ್ರ ಮಾತಾಡ, ಇಲ್ಲಾಂದ್ರ ಹೊಳ್ಳಿ ನೋಡ್ಲಾರ್ದಂಗ ಹೋಗ್ಬೇಡ. ಗುಮ್ಮನ್ ಗುಸ್ಕ.
ಈ ಪ್ರೀತಿ, ಈ ಪ್ರೇಮ ವಾಟ್ಸಪ್ಪಿನ ಕಲ್ಲಂಗಡಿ ಅಂತ ಪ್ರೂವ್ ಮಾಡ್ಬಿಟ್ರಿ ಮಾಲಾ ನೀವು. Is really great.
Malu.
ಏ.
ಮಲಕ, ಸಮಸ್ಯೆ ಏನಾಗೈತಿ?
ಲವ್ ಅಂತ ತಲೆ ಕೆಡ್ಸಿ ದೇಹ ಕೆಡ್ಸೋ ಹುಡುಗರ ಬಾಳಾಗ್ಯಾರ ಈ ಸಮಾಜದಾಗ. ಒಂದ್ ಬಿಟ್ಟು ಮತ್ತೊಂದ್ ಹುಡುಗಿ ಜೊತೆ ಚಕ್ಕಂದ ಆಡೋ ಹುಡುಗರ ಬಾಳಾಗ್ಯಾರ ಈ ಸಮಾಜದಾಗ. ಕಾಲೇಜ್ ಹುಡುಗ್ಯಾರಿಂದ ಬೀಳೋ ಅಂಕಲ್ಗಳ ಬಾಳಾಗ್ಯಾರ ಈ ಸಮಾಜದಾಗ. ಆಂಟಿರಿಂದ ಬೀಳೋ ಆಂಟಿ ಲವರ್ಸ ಬಾಳಾಗ್ಯಾರ ಈ ಸಮಾಜದಾಗ. ಬರೀ ಮೋಸ ಮಾಡೋ ಸ್ವಾರ್ಥಿಗಳ ತುಂಬ್ಯಾರ ಈ ಸಮಾಜದಾಗ.
ಸಮಾಜದಾಗ ಮರ್ಕಸ್ ಭಾಳ ತೊಂಡ ಅಂತ ಕಾಣಿಸ್ತೈತಿ.
ಇದ ನೋಡಿಗ ಮಾಲಾಶ್ರೀ, ಸಮಾಜ ಸಮಾಜ ಸಮಾಜ. ನಿನ್ನೀ ಸಮಾಜದ ಪುಸ್ತಕದಲ್ಲಿ ಬರೀ ಯುವಕರ ತಪ್ಪುಗಳನ್ನಷ್ಟೇ ಓದಿದ್ಯಾ ಅಂತ ಕಾಣಿಸುತ್ತೆ. ನಿನ್ನೀ ಸಮಾಜದ ಪುಸ್ತಕವನ್ನು ಹಿಂದೆ ತಿರುಗಿಸಿ ನೋಡು, ಆಗ ನಿನಗೇ ಗೊತ್ತಾಗುತ್ತದೆ ಲಜ್ಜೆಗೆಟ್ಟ ತರುಣಿಯರು ಇದ್ದಾರೆ ಅಂತ. ಕಾಲೇಜ್ಗೆ ಹೋಗ್ತೀನಂತ ಬಾಯ್ ಫ್ರೆಂಡ್ ಜೊತೆ ಪಾರ್ಕಿನಲ್ಲಿ ಚಕ್ಕಂದ ಆಟ ಆಡುವ ಹುಡುಗಿಯರು ಎಷ್ಟಿಲ್ಲ ಈ ಸಮಾಜದಲ್ಲಿ. ಗಂಡ ಆಫೀಸಿಗೆ ಹೋದಾಗ ನನ್ನಂತ ಹರಿಯದ ಹುಡುಗರನ್ನು ಕರೆದುಕೊಂಡು ಚಕ್ಕಂದವಾಟ ಆಡುವ ಆ ಕಾಮಿನಿಯ ಆಂಟಿಯರು ಎಷ್ಟಿಲ್ಲ ಈ ಸಮಾಜದಲ್ಲಿ. ತವ್ರ ಮನೆಗೆ ಹೋಗ್ತೀನಂತೇಳಿ ಹಳೆ ಲವರ್ ಜೊತೆ ಕಬ್ಬಿನ ಗದ್ದೆಯಲ್ಲಿ ಆಟ ಆಡುವ ಹೆಂಗಸರು ಎಷ್ಟಿಲ್ಲ ಈ ಸಮಾಜದಲ್ಲಿ. ಕಂಪ್ನಿಯಾಗ ಕೆಲ್ಸಕ್ಕೆ ಹೋಗ್ತಾನೆ ಅಂತೇಳಿ ಕಂಡು ಕಂಡವ್ರಿಗೆ ಕಂಪನಿ ಕೊಡುವ ಆಂಟಿಯರು ಎಷ್ಟಿಲ್ಲ ಈ ಸಮಾಜದಲ್ಲಿ. ಆನ್ಲೈನ್ ಕ್ಲಾಸ್ ಅಂತೇಳಿ ಆನ್ಲೈನ್ದಾಗ ಬಟ್ಟೆ ಬಿಚ್ಚಿ ಮೈ ತೋರಿಸೋ ಹುಡುಗಿಯರು ಎಷ್ಟಿಲ್ಲ ಈ ಸಮಾಜದಲ್ಲಿ.
ಓ ಹೋ ಹೋ, ಸಾಕ ಸಾಕ ಸಾಕ.
Thanks ಲೇಪ್ಪ.
ಹೇಳ್ಕೊಂತ ಹೋದ್ರೆ ಈ ಸಮಾಜದ ಹರಿಕತಿ ಒಂದಿನ ಆದ್ರೂ ಮುಗಿಯಲ್ಲ. ಸಾಕ ಇನ್ನ ಬೇಕಾ?
ಸಾಕ್ ಸಾಕ್, ನೀ ಹೇಳ್ದಂತ ಹೆಣ್ಮಕ್ಳು ಅದಾರ ಈ ಸಮಾಜದಾಗ, ಆದ್ರ ನಾ ಆ ಥರ ಹುಡುಗಿ ಅಲ್ಲ. ಈಗ ಇಷ್ಟುದ್ದ ಭಾಷಣ ಯಾಕೆ ಹೊಡ್ದಿ, ಇಲ್ಯಾಕ್ ಬಂದಿ ಹೇಳ.
ಹೇಳಬಿಡ್ಲ್ಯಾ?
ಏ ಹೇಳು ಮಂಗ್ಯಾನ ಮಗನ.
ಮಾಲಾಶ್ರೀ ಸುತ್ತಿ ಬಳಸಿ ಮಾತಾಡೋ ಜಯಮಾನ ನನ್ನದಲ್ಲ, ಡೈರೆಕ್ಟ್ ನಿನಗ ಹೇಳ್ತೇನೆ. ದೊಡ್ಡ ಮೀಸಿ ಮನೆತನದ ಮೀಸಿ ಮುದುಕಪ್ಪನ ಏಕೈಕ ಸುಪುತ್ರ ನಾನು. ಅತ್ತಿ ಕಾಟಿಲ್ಲ, ಮೈದ್ನೂರ್ ಕಾಟಿಲ್ಲ, ನಾದ್ನ್ಯಾರ್ ಕಾಟಿಲ್ಲ, ಆ ಮನೆತನಕ ನಾನು ರಾಜ.
ನೀನ ರಾಣಿ.
ಲೇ ಸುಮ್ಮನೆ ಕುಂದ್ರಲಿ, ದೊಡ್ಡಾರ್ ನಾವಿಲ್ಲ ಇಲ್ಲಿ.
talibyani, ನಿನ್ ಉದ್ದೇಶ ಏನೈತಿ?
ನಿನ್ನ ನಾ ಮದುವೆ ಅಕ್ಕನಿ.
ನಿಂದಿರೋದ 2 ಎಕರೆ ಒಣ ಭೂಮಿ, ಅದನ್ನ ಇಟ್ಕೊಂಡ 40 ಕುರಿಗೆ ಜಮೀನ್ದಾರ ಅನ್ನೋರಂಗ್ ಬಿಲ್ಡಪ್ ಕೂಡ ಹತ್ತಿ. ಅದ್ ಹೋಗ್ಲಿ ಬಿಡ, ನೀನ ಈಗ ಮದ್ವೆ ಆದಿ ಅಂತ ಇಟ್ಕೋ, ನನ್ನರಾಗ್ಲಿ ಬೇರೆದವ್ರನ್ನಾರಾಗ್ಲಿ, ಮುಂದ ಹೆಂಡತಿ ಮಕ್ಳು ಮರಿ ಹೆಂಗ್ ಜೋಪಾನ ಮಾಡ್ತಿ?
ಏ ಅದೇನ್ ದೊಡ್ಡ ಗುಡ್ಡನ? ಸರ್ಕಾರ ಜೀವನ ನಮ್ದ, ಎಲ್ಲಾ ಸರ್ಕಾರನ ನೋಡ್ಕೋತೈತಿ.
ನೋಡ್ಕೋತೈತಿ. ನಾಕ್ ಹೆಣ್ಣು ಹುಟ್ಟಿದ್ರ ಗೊತ್ತಾಕೈತಿ ನಿನಗ.
ಏ ಮಾಲಾಶ್ರೀ, ಹೆಣ್ಣು ಹುಟ್ಟಿರ್ ನಮ್ ಕೆಲಸ ಅಂತೂ ಇನ್ನೂ ಹಗರ.
ಅದೆಂಗ?
ನಿಮ್ಮ ಅಜ್ಜಿ ಕಾಲದಾಗ ಹೆಣ್ಣು ಹುಟ್ಟಂತೇಳಿ ಹೆಂಗ್ ವರದಕ್ಷಿಣೆ ಕೊಡ್ಲಿ, ಹೆಂಗ್ ಸಾಕ್ಲಿ ಅನ್ನೋ ಕಾಲ ಅಲ್ಲಿದ. ಹೆಣ್ಣಂದ್ರ ಲಕ್ಷ್ಮಿ ಇದ್ದಂಗ.
ಆದ್ರೂ ಸಾಲಿ ಕಲ್ಸೋದಿರ್ತೈತಿ, ಸಾಲಿ ಖರ್ಚು, ಮದ್ವಿ, ಊಟ, ಉಪಚಾರ ಎಲ್ಲದಕ್ಕೂ ರೊಕ್ಕ ಬೇಕಲ್ಲ.
ಮಾಲು ಹೇಳ್ತೀನಿ ಕೇಳ, ಹೆಂಡ್ತಿ ಗರ್ಭಿಣಿ ಇದ್ದಾಗ ನಾವು ಕೇರ್ ಮಾಡಿಲ್ಲ ಅಂತಂದ್ರು ಅಂಗನವಾಡಿ ಅಕ್ಕಾರು, ಆಶಾ ಅಕ್ಕಾರು ತಮ್ಮ ಮನಿ ಹೆಣ್ಮಕ್ಳಂಗ ಕೇರ್ ಮಾಡ್ತಾರ, ಪೌಷ್ಟಿಕ ಆಹಾರ ಕೊಡ್ತಾರ, ಯಾವಾಗ ಏನೇನ್ ಚೆಕ್ ಮಾಡಿಸ್ಬೇಕಂತ ಅವರೇ ಎಲ್ಲ ಹೇಳ್ತಾರ. ಪಾಯಿಂಟ್ ನಂಬರ್ 2, ಹೆರಿಗೆ ನೋವು ಸ್ಟಾರ್ಟ್ ಆತಂದ್ರ ಸರ್ಕಾರದ ಫ್ರೀ ambulance ಬರ್ತೈತಿ.
ambulance ಜಲ್ದಿ ಬರ್ಲಿಲ್ಲ ಅಂದ್ರ?
ಸರ್ಕಾರದ ಬಂದಿಲ್ಲ ಅಂದ್ರು ನಮ್ Jagadish ಮುಖಿದು ಬಂದೇ ಬರ್ತೈತಿ.
ಹೌದ್ ಬಿಡ, ಇದು ಕರೆ.
ನಂತರ ಸೀದಾ ಎಲ್ಲಿಗೆ ಹೇಳ?
ಯಾವ್ದಾರ ಚಲೋ ದವಾಖಾನಿಗ?
ಅಲ್ಲಿ ಹೋಗಿ ಅವ್ರ ಬಿಲ್ಲಿಗೆ ನಮ್ಮ ಹೊಲ ಮನಿ ಮಾರ್ಸ್ಬೇಕಂತ ಮಾಡಿನ. ನಮ್ಮ ಸರ್ಕಾರಿ ದವಾಖಾನಿ KMC ಯಾಕದಾವು, ಅಲ್ಲಿಗೆ ಅಡ್ಮಿಟ್ ಮಾಡೋದು. ಮೆಡಿಸಿನ್ ಫ್ರೀ, ಊಟ ಫ್ರೀ. ಅಲ್ಲಿ ಕೆಲಸ ಮಾಡೋರ್ಗೆ ಸ್ವಲ್ಪ ಕೈ ಬೆಚ್ಚ ಮಾಡ್ರಿ ಸಾಕು, ತಮ್ಮ ಮನಿ ಮಕ್ಳಂಗ್ ನೋಡ್ಕೊಂತಾರ, ಮ್ಯಾಗ ಹೆರಿಗೆ ಬತ್ತಿ ಕೊಡ್ತಾರ.
ಮುಂದ
ಮುಂದೇನೈತಿ, ನಮ್ ರಾತ್ರಿ ಕಸರತ್ತಿಗೆ ಉಚಿತ ಸರ್ಕಾರಿ ಮಗ ಇಲ್ಲ ಮಗಳು ಹುಡ್ತಾಳ.
ಇಷ್ಟಕ್ಕ ಮುಗಿಲಿಲ್ಲ, ಮುಂದ ಜೀವನ ಬಾಳ್ ದೊಡ್ಡದೈತಿ.
ಮಾಲು ಇಷ್ಟೆಲ್ಲ ಆತಲ್ಲ, ಇದ್ರಾಗ ನಾ ಏನಾರ ಖರ್ಚು ಮಾಡಿನ್ಯಾ? ಸಣ್ಣ ಪುಟ್ಟ ಖರ್ಚು ಇರ್ತಾವು, ಅದನ್ನ ಹೆಂಡತಿ ಮನ್ಯಾರ ನೋಡ್ಕೋತಾರ.
ಅದು ಕರೆ ಬಿಡ, ಇದ್ರಾಗ ನಿಂದರ ಏನ್ ಹೊಕ್ಕೈತಿ?
ಮುಂದಿನ ಪಾಯಿಂಟ್ ಇನ್ನ ಭಾಳ ಅದಾವು. ಭಾಗ್ಯಲಕ್ಷ್ಮಿ ಬಾಂಡ್, ಉಚಿತ ಸರ್ಕಾರಿ ಶಾಲೆ, college, ration, scholarship, free bus, ಅಂತರ್ಜಾತಿ ಮದುವೆ ಆದ್ರೆ 3-4 ಲಕ್ಷ.
ಇಷ್ಟೆಲ್ಲಾದ್ರೂ ಗಂಡ್ಮಕ್ಳ ಸಾಧನೆ ಏನು?
ರಾತ್ರಿ ಕಸರತ್, ಮಕ್ಕಳನ್ನ ಮಾಡೋದ ಸಣ್ಣ ಸಾಧನೆ ಅನ್ಕೊಂಡ್ರ ಹಲ್ಕಟ್ ಬಾಡ ಹಿಂಗ ಹೇಳಿ ದುಡಿಯೋರ್ನ ಮೈಗಳ್ರ ಮಾಡಿಟ್ಟಿರಿ. ನಡ್ರಿ ನಡ್ರಿ, ಶಾಣೆ ಅದಿರಿ.
ನೋಡು ಮಾಲಕ, ಇಂಥ ಅವಕಾಶ ಮತ್ತೆ ಸಿಗಂಗಿಲ್ಲ. ನೋಡು ನಮ್ಮ ಹುಲಿ ಹೆಂಗೈತಿ, ಕಂಬಳದ ಕೋಣಗೈತಿ.
ಹೌದ್ ಹೌದು, ಅದೊಂದ್ ಕಂಬ್ಳದ್ ಕೋಣ, ನೀನೊಂದ್ ಮಲ್ನಾಡ್ ಗಿಡ್ಡ, ಇಬ್ರು ಚಲೋ ಕೊಡ್ರಿ ಸರ್.
ಪ್ರಣಯದ ಸಂತೋಷ ಎದೆಯಲ್ಲಿ ತುಂಬಿ, ನೂರಾರ ಬಯಕೆ ಮನದಲ್ಲಿ ತುಂಬಿ, ಗುಡುಗು ಹೆಜ್ಜೆಗಳ ತಾಳಮೇಳಗಳ ಗುರುಸುತ್ತಬಾರೆ.
ಫಕೀರಣ್ಣ, ನಿಮ್ಮ ಮರ್ಯಾದೆ ಅಷ್ಟೇ ಅಲ್ರಿ, ನಮ್ಮ ಮರ್ಯಾದೆನೂ ತೆಗೆದ್ರಿ ಅವರು.
ಅಲ್ರಿ ಗೌಡ್ರ, ಆ ಜಗದೀಶ್ ಅವತ್ತ ಭಾಳ ಭಾಳ ಮಾತಾಡಿದ್ನಂತ ನಿಮಗ.
ಹಿರಿಯತನ ಮಾಡ್ತೇವೆ ಅಂದ್ಮೇಲೆ ಅನ್ನಕ್ಕೂ ಗಟ್ಟಿ ಇರ್ಬೇಕ್ರಿಪ್ಪ, ಅನ್ಸ್ಕೊಳಕ್ಕೂ ಗಟ್ಟಿರ್ಬೇಕು.
ಹಿಂಗಂದ್ರೆ ಹೆಂಗ್ರಿ ಗೌಡ್ರ? ಅಲ್ರಿ, ನೀವ್ಯಾರು ಊರು ಗೌಡ್ರು, ತಲೆ ತಲಾಂತರಗಳಿಂದ ಹಿರಿಯತನ ಹೇಳ್ಕೊಂಡು ಬಂತನ ನಿಮ್ದು. ಅಲ್ರಿ, ಸುತ್ತ 10 ಹಳ್ಳಿಗೆ ಹಿರಿಯತನ ಹೇಳೋರು ನೀವು ಅಂದ್ರೆ ಸಾಮಾನ್ಯ ಮಾತಾತ? ಗೌಡ್ರ ಅಂದ್ರೆ ದೇವ್ರಿದ್ದಂಗ. ನಿಮ್ಮಂಥವ್ರಿಗೆ ಯಾರೋ ಪಡಪೋಸಿಗಳು ಹಿಂಗೆ ಮಾತಾಡಿದ್ರೆ ಇಂಥ ಮಾತೇನು ಸಾಮಾನ್ಯ ಮಾತಂತೀರ?
ಬಿಡುವ ಫಕೀರಣ್ಣ, ನಾನೇ ಸುಮ್ಮನೆ ಇದೀನಿ, ನೀ ಯಾಕೆ ತಲೆ ಕೆಡ್ಸ್ಕೊಂತಿದಿ?
ಗೌಡ್ರ, ಆ ಜಗದಾನ ಸುಮ್ಮನೆ ಬಿಡಬಾರ್ದ ಮತ್ತ?
ಅವ ಅಂದಿದ್ರಾಗ ಏನ್ ತಪ್ಪೈತ್ರಿ? ಊರು ಒಳ್ಳೇದು ಕೇಳ್ಯಾನ. ಅಲ್ಲೋ ಕಳುವಲೆ ಸೆರೆ ಮಾರ್ತಿದೆ, ಅದನ್ನಷ್ಟ ಮಾಡ್ಬೇಕು ನೀ. ಅದನ್ನ ಬಿಟ್ಟು member ಕೂಡ ಕೂಡ್ಕೊಂಡು ಆ ಮೀಸಿ ಮುದುಕಪ್ಪನ ಆಸ್ತಿ ಮೇಲೆ ಕಣ್ಣು ನಿಂದ.
ಅವನಷ್ಟೇ ನಮಗೆ ಬೇಕ್ರಿಪ್ಪ, ನಮ್ದ ರಗಡೈತಿ.
ಫಕೀರಣ್ಣ ಗೊತ್ತೈತಿ, ಸುಮ್ಕುಂದ್ರು. ಆ ಮೆಂಬರ್ಗೂ ಬರಕ್ ಹೇಳಿನಿ. ಅವನು ಅಧ್ಯಕ್ಷ ಆದ್ಮೇಲೆ ಬಾಳ ಬಾಳ ಹಾರಾಡಕತ್ತಾನ.
ಗೌಡ್ರ, ಟಿಸ್ಲ್ಯಾನಂಗಿದ್ member ಫುಲ್ ಖಡಕ್ ಆಗ್ಯಾನಲ್ಲ.
ಯಾಕ ಊರಾಗ ಗೌಡ್ರಸ್ತ ಹರಿಯಾಡ್ಬೇಕನ? ಆಷಾಢ ರೀ ಗೌಡ್ರ, ನೀವು ಗಣ ಹೆದರ್ರಿಪ್ಪ.
ಹೇಳ್ರಿ, ಯಾಕೆ ಬರಕ್ಕೆ ಹೇಳಿದ್ರಿ?
ಏನಿಲ್ಲ, ಬೆಳಿಗ್ಗೆ ದೊಡ್ಡ ಮನೆ member ಬಂದಿದ್ದ. ಅಧ್ಯಕ್ಷರು PDO ಸೇರ್ಕೊಂಡು ಮೆಂಬರ್ಗಳಿಗೆ ಕಿರಿಕ್ ಮಾಡಾಕತ್ತೀರಂತ, ಅವ್ರ ಬಿಲ್ ಯಾವ ಆಗಿಲ್ಲ ಅಂತ, ಅದಕ್ಕೆ ನೀವೇ ಕಾರಣ ಅಂತ, ಅದಕ್ಕೆ ಸ್ವಲ್ಪ ಹೇಳ್ರಿ ಅಂದವ.
ಓ, ಹಿಂಗಾತನ್ರಿ ಅದ. ಗೌಡ್ರ, ಎಲ್ಲ member ಒಂದು ಕಡೆ ಇದ್ರೆ ಆ ದೊಡ್ಡ ಮನೆ member ಒಂದು ಕಡೆ, ತಾನು ತಿನ್ನುವಲ್ಲ ತಿನ್ನಕ್ಕೂ ಬಿಡುವಲ್ಲ. ಹಿಂಗಾಗಿ ಸ್ವಲ್ಪ ಅಧ್ಯಕ್ಷಗಿರಿ ತೋರಿಸ್ಬೇಕಾಗೈತಿ.
ಅವ ಪ್ರಾಮಾಣಿಕ ಮನುಷ್ಯ ಅವ, ಅವಾಗ ಹಂಗೆ ಮಾಡೋದು ಸರಿಯಲ್ಲ. ಅವನು ಏನೇನು ಅದಾವಲ್ಲ ಅವ್ನು ನೋಡಿ ಸರಿ ಮಾಡ್ರಿ, ಇಲ್ಲ ಅಂದ್ರೆ ನಿಮ್ಗೆ ವಜ್ಜಾಕೈತಂತ ನೋಡ್ರಿ.
ಗೌಡ್ರೆ, ನೀವು ಆ ದೊಡ್ಡ ಮನೆಗೆ ಭಾಳ ಬಿಲ್ಡಪ್ ಕೊಡತ್ತಾರಲ್ಲ.
ಅದೇನು ಮಾಡ್ಕೋತಾನ ಮಾಡ್ಕೊಲಿ ಗೌಡ್ರ, ನಿಮ್ಮ ಮಾತಿಗೆ ಮರ್ಯಾದೆ ಕೊಟ್ಟ ಈ ಸತ ಒಂದೊಂದು ಕೆಲಸ ಪಾಸ್ ಮಾಡಿಕೊಡ್ತಾನೆ.
ಅವತ್ತು ಜಗದೀಶ ನಿಮ್ಗೆ ಭಾಳ ಭಾಳ ಮಾತಾಡಿದ್ದಂತಲ್ಲ.
ಹೊಳ್ಳೆ ಒಳ್ಳೆ ಅದನ್ನ ಮಾತಾಡ್ತಿಯಲ್ಲೋ, ನೀ ಸೆರೆ ಮಾರೋದ್ರ ಬಗ್ಗೆ ಹೇಳ್ಯಾನವ, ನನಗೇನು ಹೇಳಿಲ್ಲವ.
ಬಿಡ್ರಿ ಗೌಡ್ರ, ಏನು ಅವ್ನು ದೊಡ್ಡ ಪುಂಡನ ಬಗ್ಗೆ ಮಾತಾಡಕತ್ತೀರನ? ಅವಂದ ಹೆಂಗೆ ಇರೋದ. ಗೌಡ್ರ, ನಾನು ನಿಮಗೆ ಮರ್ಯಾದೆ ಕೊಡ್ತೇನೆ, ಅದನ್ನು ಉಳಿಸ್ಕೊಳಕ್ಕೆ ಕಲ್ಕೊರಿ ನೀವು.
ಯಾಕೋ ಏನಾತು?
ಮೊನ್ನೆ talibyani ಹಿರಿಯತನ ಕುಡಿಸಿದ್ರಂತಲ್ಲ, ನೀವಷ್ಟ ಕುಡಿದ್ರಿ. ಮೆಂಬರ್ಗಳು ನಾವು ಸತ್ತಿದ್ವಿನ? ಗುಡಿ ಗುಂಡಾರ ದಿಬ್ನ ಜಾತ್ರೆ ಅಂತಂದ ಮೆಂಬರ್ಗಳಿಗೆ ಪಠ್ಯ ತಕ್ಬೇಕು. ಇಂಥದಕ್ಕೆ ನಾವು ಮೆಂಬರ್ಗಳು ಬೇಡಲ್ಲ. ನೀವೆಂತ ಹಿರಿಯತನ ಮಾಡ್ತೀರಿ? ನಿಮ್ಮ ಹಿರಿಯತನ ಬಿಡ್ರಿ, ನೀವ ಹಿರಿಯತನ ಮಾಡ್ಕೊಂಡು ಹೋಗ್ರಿ.
ಏ ಮೆಂಬರ, ಏ ಏ ತಡ್ರಿ ಇಲ್ಲಿ. ಅಲ್ರಿ ಗೌಡ್ರೆ, member ಹಾಳಾಗೋಗ್ಲಿ, ಊರಾಗ ನಾವಿಲ್ಲ, ನಾವು ಸತ್ತೇವೆ ನಿಮ್ಗೆ. ಇನ್ ಮೇಲೆ ಹಿರಿಯತನ ನೀವೇ ಮಾಡ್ಕೊರಿ.
ನೀವಿಲ್ಲಿದ್ದ ಚಲೋ ಆತ್ರಿ, ಇದ್ದಿದ್ರ ಮೆಟ್ ಹರಿತಿದ್ವು.
ಯಾಕ ಯಾಕ
ನೀವು ಅವನ ಇವನ ತೆಲುವೇನೆ ಆಸ್ತಿ ಹೊಡ್ಯಾಕ ಪ್ಲಾನ್ ಕೊಟ್ಟವ್ರು ನೀವು ಅಂತ, ಇವ ರೊಕ್ಕ ಕೊಟ್ಟವಂತ.
ಮೆಂಬರ? ಬರ್ರಿ ಬರ್ರಿ, ಇವತ್ತ ಸ್ವಲ್ಪ ಹೋಗೋಣ ಬರ್ರಿ, ತಲೆ ಸರಿಯಿಲ್ಲ. ಹಾಂ.
ಮೆಂಬರ, ಹೆಂಗೈತ್ ನನ್ನ ಬುಲೆಟ್?
ಕರೆ talibyani ನಿಂದ ಆಯ್ತು ಬೈಕ
ಏ ನನ್ನ ದೋಸ್ತಂದ್ರಿಪ್ಪ, ಅವ್ರ ಮನೆ ಮುಂದೆ ನಿಲ್ಸಾಕ್ ಜಾಗ ಇಲ್ಲ ಅಂತ ನನ್ ಕೊಟ್ಟಾನ್ರಿ ಅವ.
ಕಣ್ಣ ಏನ ಬಿದ್ದದ ನೋಡ್ಬಾರ.
ಲೇ.